ಅವರನ್ನ ಬಹಳ ಗೌರವದಿಂದ ನೋಡಿದ್ರು ಸರ್ಕಾರ. ಆದ್ರೆ ಅಪಿ ಕಾಯ್ದೆ ರೈತರನ್ನ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಬಹಳ ಇವತ್ತು. ಆತ್ಮೀಯ ಎಲ್ಲ ರೈತ ಸ್ನೇಹಿತರೆ, ಮಾನ ಮರ್ಯಾದೆ ಇದೆಯೇ ಇಲ್ಲ ಅಂತ ಕೇಳಂತ ಒಂದು ವಾತಾವರಣ ಇವತ್ತು ಅವರೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ರೈತರ ಸಾಲ ಮನ್ನಾ ಮಾಡಿ
ಶ್ರೀ ಅಯ್ಯಪ್ಪ ಸ್ವಾಮಿ ಧಾರ್ಮಿಕ ದತ್ತಿ ಬೆಜ್ಜವಳ್ಳಿ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಜನವರಿ ಹದಿನಾಲ್ಕರಂದು ನಡೆಯಲಿರುವ ಮಕರ ಸಂಕ್ರಾಂತಿ ಮಹೋತ್ಸವ ಹಾಗೂ ಶ್ರೀಗಳ ಪೀಠಾರೋಹಣ ವರ್ಧಂತ್ಯೋತ್ಸವ ಸಮಾರಂಭಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಶ್ರೀ ಅಯ್ಯಪ್ಪ ಸ್ವಾಮಿ ಧಾರ್ಮಿಕ ದತ್ತಿ ಬೆಜ್ಜವಳ್ಳಿ, ದೇವಳದ ಕುಟುಂಬಸ್ಥರು, ಭಗವದ್ಭಕ್ತರು ಮತ್ತು ಗ್ರಾಮಸ್ಥರು, ಆಯುರಾಶ್ರಮದ ಸರ್ವ ಸದಸ್ಯರು. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ನಾವು ರೈತರು ಇವತ್ತು ಅಪಮಾನಕ್ಕಾಗ್ತಾ ಇದ್ದೀವಿ. ಇವತ್ತು ಇವತ್ತು ದೇಶದ
ಕೊನೆ ಅಂತ ಏನು ಈಗಾಗಲೇ ಎಂಟು ದಿನ ಆಹಾರ ಉಪವಾಸ ಧರಣಿ ಸತ್ಯಾಗ್ರಹವನ್ನ ಮಾಡ್ತಿದ್ದಾರೆ. ಈಗಾಗಲೇ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆಗಿರ್ತಕ್ಕಂಥ ಸರ್ವ ಈ ದೇಶದ ರೈತರಿಗೆ ಎಂ ಎಸ್ ಪಿ ಕೊಡಬೇಕು ಅಂತಕ್ಕಂಥದ್ದು ವರದಿಯನ್ನು.
ಇವತ್ತು ದಿನಾಂಕ ಹದಿಮೂರರಂದು ಏನು ದಲೈಲ್ ವಾಲಾಜಿ ಅವರು ಕಳೆದ ಫೆಬ್ರವರಿಯಿಂದ ಶಾಸನಬದ್ಧವಾದಂಥ ಸ ಸಂವಿಧಾನಾತ್ಮಕವಾಗಿ ನಮ್ಮ ರೈತ ಸಮಸ್ಯೆಗಳಾಗಿರ್ತಕ್ಕಂಥ ಕನಿಷ್ಠ ಬೆಂಬಲ ಬೆಲೆಯನ್ನು ಕಾನೂನು ರೀತಿಯಲ್ಲಿ ಅನುಮೋದನೆ ಮಾಡಬೇಕು ಮತ್ತು ಸ್ವಾಮಿನಾಥನ್ ವರದಿ ಮತ್ತು ಸಂಪೂರ್ಣ ರೈತ ಸಾಲ ಮನ್ನಾ ಆಗಬೇಕು ಅಂತ ಹೇಳಿ ದಲಲ್ ವಾಲಾಜಿ ಅವರು ಕೇಂದ್ರ ಸರ್ಕಾರದ ವಿರುದ್ಧ ಅಮರಣಾಂತರ ಸತ್ಯಾಗ್ರಹವನ್ನು ಈ ದಿನಕ್ಕೆ ನಲವತ್ತೆಂಟು ದಿವಸ ಆಗಿದೆ, ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ವೋಚ್ಚ ನ್ಯಾಯಾಲಯವು ಕೂಡ, ಸರ್ವೋಚ್ಚ ನ್ಯಾಯಾಲಯ ನೇಮಿಸಿರ್ತಕ್ಕಂಥ ಸಮಿತಿ ಕೂಡ ಇವತ್ತು ಈ ದೇಶದ ರೈತರಿಗೆ ಮಿನಿಮಮ್ ಸಪೋರ್ಟ್ ಪ್ರೈಸ್, ಕನಿಷ್ಠ ಬೆಂಬಲ ಬೆಲೆಯನ್ನು ಖಾತ್ರಿಯ ಕಾನೂನನ್ನು ಮಾಡಲೇಬೇಕು, ಈ ದೇಶದ ರೈತರಿಗೆ ಅವಶ್ಯಕತೆ ಇದೆ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ನೇಮಿಸಿರ್ತಕ್ಕಂಥ ಐದು ಜನ ಸಮಿತಿ ಕೂಡ ಹೇಳಿದೆ. ಅದರ ಜೊತೆಗೆ ಸಂಸದೀಯ ಮಂಡಳಿಯ ಸಮಿತಿ ಕೂಡ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಈ ದೇಶದ ರೈತರಿಗೆ ಕನಿಷ್ಠ ಬೆಂಬಲ ಬೆಲೆಯ ಕಾನೂನು ಖಾತ್ರಿಯನ್ನು ಕೊಡಲೇಬೇಕು, ಸಂಪೂರ್ಣ ಸಾಲ ಮನ್ನಾ ಆಗಲೇಬೇಕು, ಸಾಮು ಸ್ವಾಮಿನಾಥನ್ ವರದಿ ಆಗಲೇಬೇಕು ಅಂತಕ್ಕಂಥದ್ದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಈಗಾಗಲೇ ಸಮಿತಿನೂ ಕೂಡ ವರದಿ ಕೊಟ್ಟಿದೆ. ಆದರೂ ಕೂಡ ಸರ್ವಾಧಿಕಾರಿ ಧೋರಣೆಯನ್ನು ನಡೆಸ್ತಕ್ಕಂಥ ಪ್ರಧಾನ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಮಾಡ್ತಾ ಇದೆ. ರೈತ ಸಮಸ್ಯೆಗಳಿಗೆ ಸ್ಪಂದಿಸದೆ ರೈತ ವಿರೋಧಿ ನೀತಿಯ ಗುಣವನ್ನು ಅನುಸರಿಸ್ತಕ್ಕಂಥದ್ದು ಇದು ಈ ದೇಶದ ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಈ ದಿನ ನಾವು ಹದಿಮೂರನೇ ತಾರೀಕು ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರು ಮತ್ತು ಕೇಂದ್ರ ಕೃಷಿ ಸಚಿವರ ಪ್ರತಿಕೃತಿ ದಹನ ಮಾಡೋದ್ರ ಮುಖಾಂತರ ಈ ಕೇಂದ್ರ ಸರ್ಕಾರಕ್ಕೆ ಈ ದೇಶದ ರೈತರು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ದೇಶದ ರೈತ ಹೋರಾಟಗಾರರಾಗಿರ್ತಕ್ಕಂಥ ದಲೈಲ್ ವಾಲಾ ಅವ್ರತಕ್ಕಂಥ ಅವ್ರದ್ದು ಜೀವ ಅತ್ಯಮೂಲ್ಯವಾಗಿದೆ. ಮಾನ್ಯ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿದೆ. ಅವರು ಈ ದೇಶದ ರೈತ ನಾಯಕರು, ಅವರು ಜೀವ ಅತ್ಯಮೂಲ್ಯವಾಗಿದೆ, ಆ ಕೂಡಲೇ ಅದನ್ನು ಸ್ಪಂದಿಸಬೇಕು ಅಂತಕ್ಕಂಥದ್ದನ್ನು ನಿರ್ದೇಶನವನ್ನು ಕೂಡ ಸುಪ್ರೀಂ ಕೋರ್ಟು ನೀಡಿದರೂ ಕೂಡ ಮಾನ್ಯ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿ ಮೋದಿ ಅವರ ನೇತೃತ್ವದ ಸರ್ಕಾರ ರೈತ ವಿರೋಧಿಗಳ ರೈತ ವಿರೋಧಿ ನೀತಿಗಳನ್ನು ತಾಡ್ತಾ ಇದೆ. ಈ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ರೈತ ವಿರೋಧಿ, ರೈತ ಪರವಾಗಿಲ್ಲ. ರೈತ ವಿರೋಧಿಯಾಗಿ ಸರ್ವಾಧಿಕಾರಿಯಾಗಿ ಈ ದೇಶದ ಪ್ರಧಾನಮಂತ್ರಿಗಳು ಕೂಡ ಇವರು ಇವರು ಪ್ರಧಾನಮಂತ್ರಿಗಳಾಗಿ ನಡ್ಕೊಳ್ಬೇಕೇ ಹೊರತು ಈ ದೇಶದ ಭಾರತ ದೇಶದ ಪ್ರಧಾನಮಂತ್ರಿಗಳಾಗಿ ನಡ್ಕೋಬೇಕು. ಈ ದೇಶದ ಬಹುಸಂಖ್ಯಾತ ರೈತರ ಸಮಸ್ಯೆ ಆಗಿರ್ತಕ್ಕಂಥದ್ದು ಬಹು ಬಹುಸಂಖ್ಯಾತರ ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗಬೇಕು ಅಂತಕ್ಕಂಥದ್ದು ಈ ದೇಶದ ರೈತರ ಹಕ್ಕೊತ್ತಾಯ ಆಗಿದೆ. ಈ ಕೂಡಲೇ ಪ್ರಧಾನಮಂತ್ರಿಗಳು ಈ ಕೂಡಲೇ ನಮ್ಮ ಸಮಸ್ಯೆಯನ್ನು ಈಡೇರಿಸಬೇಕು. ಈಡೇರಿಸದೆ ಹೋದರೆ ಮುಂದಿನ ದಿನ ಮುಂದಿನ ದಿನಮಾನಗಳಲ್ಲಿ ಈ ದೇಶದಲ್ಲಿ ರೈತ ದಂಗೆಯನ್ನು ಪ್ರಾರಂಭ ಆಗ್ತದೆ. ರೈತರು ಸುಮ್ಮನೆ ಕೂರ್ಲಿಕ್ಕೆ ನಾವು ಸಿದ್ಧ ಇಲ್ಲ. ರೈತ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ರೈತ ದಂಗೆಯನ್ನು ನಾವು ಮಾಡಬೇಕಾಗ್ತದೆ ಅಂತ ಹೇಳಿ ಎಚ್ಚರಿಸೋಕ್ಕೆ ನಾವು ಈ ಕೂಡಲೇ ಎಚ್ಚರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ.